ಎಸ್, ಜಾತಿಗೆ ಜಾತಿನೇ ವೈರಿ ಅನ್ನೋದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿಂದು ಅಕ್ಷರಶಃ ಸಾಬೀತಾಯಿತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ತಾಲೂಕಿನಲ್ಲಿ ಆಯೋಜಿಸಿದ್ದ Basava jayanthi ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್ ಅವರಿಗೆ ತೀವ್ರ ಮುಖಭಂಗವಾಗಿದೆ. ಇನ್ನು ಈ ಘಟನೆಗೆ ನಂಜನಗೂಡು ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ Deburu Ashok ಖಂಡನೆ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ವಿದ್ಯಾವರ್ಧಕ ಕಾಲೇಜಿನಲ್ಲಿ Basava jayanthi ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಾಸಕ ಗಣೇಶ್ ಪ್ರಸಾದ್ ಭಾಷಣ ಮಾಡಲು ಬಂದಾಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಅಭಿಮಾನಿಗಳು ದುರ್ವರ್ತನೆ ತೋರಿದ್ದಾರೆ. ಕಾರ್ಯಕ್ರಮ ಆರಂಭವಾದಾಗಿನಿಂದಲೂ ಅಭಿಮಾನಿಗಳು ಬಿವೈ ವಿಜೇಂದ್ರ ವಿಜೇಂದ್ರ ಅಂತ ಘೋಷಣೆ ಕೂಗಿ ಸುತ್ತೂರು ಸಂಸ್ಥಾನದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಹಾಗೂ ಹರಗುರು ಚರಣರ ಮುಂದೆ ಇಡೀ ಕಾರ್ಯಕ್ರಮವನ್ನು ಆಭಾಸ ಮಾಡಿದ್ರು. ಗಣೇಶ್ ಪ್ರಸಾದ್ ಅವರಿಗೆ ಭಾಷಣ ಆರಂಭಿಸಲು ಬಿಡದ ಬಿವೈ ವಿಜೇಂದ್ರ ಅಭಿಮಾನಿಗಳ ವರ್ತನೆಗೆ ಬೇಸತ್ತ ಶಾಸಕ ಗಣೇಶ್ ಪ್ರಸಾದ್ ಮಾತು ಆರಂಭಿಸಲು ಹೋಗಿ ಕೊನೆಗೆ ಮಾತುಗಳನ್ನಾಡದೆ ವೇದಿಕೆಯಿಂದಲೇ ನಿರ್ಗಮಿಸಿದ್ರು. ವಿಜೇಂದ್ರ ಅಭಿಮಾನಿಗಳ ವರ್ತನೆಗೆ ಕಾರ್ಯಕ್ರಮದಲ್ಲಿ ಭಾರಿ ಸದ್ದುಗದ್ದಲ ನಿರ್ಮಾಣವಾಯಿತು. ಬಿವೈ ವಿಜೇಂದ್ರ ಅಭಿಮಾನಿಗಳ ವರ್ತನೆಗೆ ಇಡೀ ಕಾರ್ಯಕ್ರಮ ನೀರಲ್ಲಿ ಹುಣಸೆ ಹಿಂಡಿದಂತಾಯಿತು. ಇದಾದ ಬಳಿಕವೂ ಈ ಘಟನೆಗೆ ಪರ ವಿರೋಧ ಚರ್ಚೆಗಳು ನಡೆದು ಭಾರಿ ಸದ್ದುಗದ್ದಲಕ್ಕೆ ಕಾರಣವಾಯಿತು. ವೇದಿಕೆ ಹೊರಗೆ ಬಿವೈ ವಿಜೇಂದ್ರ ಹಾಗೂ ಗಣೇಶ್ ಪ್ರಸಾದ್ ಅವರ ಬೆಂಬಲಿಗರ ನಡುವೆ ಮಾತಿನ ಚಕಮಕಿ ನಡೆಯಿತು. ಅಭಿಮಾನಿಗಳ ವರ್ತನೆ ಸರಿಯಿಲ್ಲ ಅಂತ ಗಣೇಶ್ ಪ್ರಸಾದ್ ಬೆಂಬಲಿಗರ ವಾದವಾಗಿದ್ರೆ ಇದರಲ್ಲಿ ಏನು ತಪ್ಪಿದೆ ಅಂತ ವಾಗ್ವಾದಕ್ಕಿಳಿದ ಘಟನೆಯು ಜರುಗಿತು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಗಣೇಶ್ ಪ್ರಸಾದ್ ಬೆಂಬಲಿಗ ಹಾಗೂ ನಂಜನಗೂಡು ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ Deburu Ashok, ಇದು ಪಕ್ಷದ ಕಾರ್ಯಕ್ರಮವಲ್ಲ, ಆದರೆ ಬಿವೈ ವಿಜೇಂದ್ರ ಅಭಿಮಾನಿಗಳು ಸುತ್ತೂರಿನ ಜಗದ್ಗುರುಗಳ ಮುಂದೆಯೇ ನಮ್ಮದೇ ಜಾತಿಯ ಶಾಸಕ ಗಣೇಶ್ ಪ್ರಸಾದ್ ಅವರ ಭಾಷಣಕ್ಕೆ ಅಡ್ಡಿಪಡಿಸಿ ಅಪಮಾನ ಎಸಗಿದ್ದಾರೆ. ಕಾಂಗ್ರೆಸ್ನ ಲಿಂಗಾಯತ ಶಾಸಕ ಅನ್ನೋ ಉದ್ದೇಶದಿಂದ ಈ ರೀತಿ ನಡೆದುಕೊಂಡಿದ್ದಾರೆ, ಇದು ಖಂಡನೀಯ ಅಂತ ಬಿವೈ ವಿಜೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು.
ನಮಸ್ಕಾರ. ಇವತ್ತು 2025ನ ನಂಜನಗೂಡು ತಾಲೂಕಿನ ಒಂದು ಬಸವ ಜಯಂತಿ, ಅದ್ದೂರಿ ಬಸವ ಜಯಂತಿಯನ್ನು ಒಂದು ಆಯೋಜನೆ ಮಾಡಿದ್ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ. ಈ ಒಂದು ಸಭೆಗೆ ಗೌರವಯುತವಾಗಿ ಇವತ್ತು ಸರ್ವ ಪಕ್ಷದ ಎಲ್ಲ ಮುಖಂಡರನ್ನು ಕೂಡ ಇವತ್ತು ಆಹ್ವಾನ ಕೊಟ್ಟಿದ್ದ ಮಹಾಸಭಾದ ವತಿಯಿಂದ. ಬಹಳ ವಿಜೃಂಭಣೆಯಿಂದ ದೊಡ್ಡ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಇವತ್ತು ವೇದಿಕೆ ಮುಂಭಾಗಕ್ಕೆ ಬಂದಾಗ ಈ ಒಂದು ಸಭೆಯಲ್ಲಿ ಸುತ್ತೂರು ಜಗತ್ ಶ್ರೀಗಳು ಕೂಡ ಆಸೀನರಾಗಿದ್ದರು. ಅವ್ರ ಜೊತೆ ಹರಾಚರ ಮೂರ್ತಿಗಳೆಲ್ಲ ಕೂಡ ಇದ್ದಂಥ ಒಂದು ಭವ್ಯವಾದಂಥ ಒಂದು ವೇದಿಕೆಯಲ್ಲಿ ಇವತ್ತು ಬಹಳ ಒಂದು ನಮ್ಮ ಮನಸ್ಸಿಗೆ, ಅಂದರೆ ಇವತ್ತು ನಮ್ಮ ಕಾಂಗ್ರೆಸ್ನ ಲಿಂಗಾಯತರ ಮನಸ್ಸಿಗೆ ಒಂದು ಬಹಳ ನೋವು ಉಂಟಂಥದ್ದಾಗಿದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ಬಂಧುಗಳೇ, ನಮ್ಮ ಪಕ್ಕದ ಕ್ಷೇತ್ರದ ಮಾದೇವ ಪ್ರಸಾದ್ ಅವರ ಮಗನಾದ ಗಣೇಶ್ ಪ್ರಸಾದ್ ಅವರು ಸಾಕಾದಷ್ಟು ಕೊಡುಗೆಗಳನ್ನ ಇವತ್ತು ನೀಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಭಾಗದಲ್ಲಿ. ಅದು ನಮ್ದು ಓಟು ಇಲ್ಲ ಏನಿಲ್ದರೂ ಯಾವುದೇ ಸಮಾಜದವರಾದ್ರೂ ನಮ್ಮ ತಾಲೂಕಲ್ಲಿ ಅವ್ರನ್ನ ಸ್ಪಂದಿಸ್ತಾ ಇದ್ದಾರೆ. ಉದಾಹರಣೆಗೆ ಸಂಗಮದಲ್ಲಿ ನಡೆಯುವಂಥ ಒಂದು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಸಾವಿರಾರು ನಾನು ದಾಖಲೆಗಳನ್ನ ಕೊಡಬಲ್ಲೆ. ಅಂತ ಒಬ್ಬ ಮಹಾನ್ ವ್ಯಕ್ತಿ ಮಾತನಾಡುವಂಥ ಸಂದರ್ಭದಲ್ಲಿ ಕೇವಲ ವಿಜೇಂದ್ರನ ಅಭಿಮಾನಿಗಳು ಏನಿವತ್ತು ಅವರು ಒಂದು ಸಭೆ ಮಾಡ್ಬೇಕಾದ್ರೆ ಅದನ್ನ ಮಾತನಾಡೋಕ್ಕೆ ಅವಕಾಶ ಮಾಡದೆ ಶಿಳ್ಳೆಗಳನ್ನ ಹಾಕ್ತಾ ಇವತ್ತು ಅವಮಾನ ಮಾಡಿರೋದು ನಿಜಕ್ಕೂ ಕೂಡ ಖಂಡನೀಯ. ಇದನ್ನ ಉಗ್ರವಾಗಿ ನಾವು ಲಿಂಗಾಯತರಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ರಾಜಕೀಯ ಫಂಕ್ಷನ್ ಇಲ್ಲದೆ ಒಂದು ಸಮಾಜದ ಫಂಕ್ಷನ್, ಒಂದು ಭವ್ಯವಾದಂಥ ಒಂದು ಮಹಾಸಭೆ.